ವೀಕ್ಷಕರೇ ನಮಸ್ಕಾರ. ಮುಂಗುಸಿ ಮನೆಗೆ ಬರುವುದು ಅನೇಕ ಜನರು ಶ್ರದ್ಧೆ ಮತ್ತು ಅಂಧಶ್ರದ್ಧೆಯ ಅಡಿಯಲ್ಲಿ ವಿಭಿನ್ನ ಅರ್ಥಗಳನ್ನು ನೀಡುತ್ತಾರೆ. ಕೆಲವು ಜನರ ನಂಬಿಕೆಯ ಪ್ರಕಾರ ಮುಂಗುಸಿ ಮನೆಗೆ ಬರುವುದು ಪ್ರಕೃತಿಯ ಸಹಜ ಘಟನೆಯಾಗಿದೆ. ಇದರ ಬಗ್ಗೆ ಹಲವಾರು ನಂಬಿಕೆಗಳು ಮತ್ತು ಶ್ರದ್ಧೆಗಳು ಇದ್ದರೂ ವೈಜ್ಞಾನಿಕವಾಗಿ ನೋಡಿದರೆ ಮುಂಗುಸಿಯು ಆಹಾರವನ್ನು ಹುಡುಕಲು ಅಥವಾ ಹಾವುಗಳಂತಹ ಜೀವಿಗಳನ್ನು ಹಿಡಿಯಲು ಮನೆಯ ಸುತ್ತ ಬರುವ ಸಾಧ್ಯತೆ ಇರುತ್ತದೆ. ಆಧ್ಯಾತ್ಮಿಕ ನಂಬಿಕೆಯ ಪ್ರಕಾರ ಶುಭದ ಸಂಕೇತ. ಕೆಲವರು ಮುಂಗುಸಿ ಬರುವಿಕೆಯನ್ನು ಮನೆಯಲ್ಲಿರುವವರಿಗೆ ಉತ್ತಮ ಸಮಯದ ಪ್ರಾರಂಭವೆಂದು ನಂಬುತ್ತಾರೆ. ಕೆಲವು ಸ್ಥಳಗಳಲ್ಲಿ ಮುಂಗುಸಿಯ ಬರುವಿಕೆಯನ್ನು ಕಷ್ಟ, ಬದಲಾವಣೆ ಅಥವಾ ನಕಾರಾತ್ಮಕ ಪರಿಣಾಮಗಳಿಗೆ ಮುನ್ಸೂಚನೆ ಎಂದು ಭಾವಿಸುವ ಸಂಪ್ರದಾಯವಿದೆ. ಕೆಲವರು ಮುಂಗುಸಿಯು ಮನೆಗೆ ಬರುವುದನ್ನು ಶುಭ ಲಕ್ಷಣವೆಂದು ಪರಿಗಣಿಸುತ್ತಾರೆ. ಅದು ಮನೆಗೆ ಶಾಂತಿ ಮತ್ತು ರಕ್ಷಣೆಯನ್ನು ತಂದುಕೊಡುತ್ತದೆ ಎಂದು ನಂಬುತ್ತಾರೆ. ಕೆಲವು ಪ್ರಾಂತ್ಯಗಳಲ್ಲಿ ಮುಂಗುಸಿಯ ಬರುವಿಕೆಯನ್ನು ಅಶುಭವೆಂದುಕೊಳ್ಳುತ್ತಾರೆ. ಇದನ್ನು ಕಷ್ಟ ಅಥವಾ ಅಪಾಯದ ಮುನ್ಸೂಚನೆ ಎಂದು ಪರಿಗಣಿಸುವ ಶ್ರದ್ಧೆ ಇದೆ. ಮುಂಗುಸಿಯು ಮನೆಗೆ ಬರುವುದು ಹಿತಕರವಾದದ್ದು ಎಂದು ಅನೇಕರು ನಂಬುತ್ತಾರೆ. ಏಕೆಂದರೆ ಮುಂಗುಸಿಯು ಹಾವುಗಳನ್ನು ತಿನ್ನುವ ಸಾಮರ್ಥ್ಯ ಹೊಂದಿದೆ. ಹೀಗಾಗಿ ಇದು ಮನೆಯ ಸದಸ್ಯರಿಗೆ ರಕ್ಷಣೆ ಒದಗಿಸುತ್ತದೆ ಎಂಬ ಭಾವನೆ ಇದೆ. ಹೆಚ್ಚಿನ ಜನರು ಮುಂಗುಸಿಯ ಬರುವಿಕೆಯನ್ನು ಅಶುಭವೆಂದುಕೊಳ್ಳುತ್ತಾರೆ. ಇದು ಮನೆಯ ಪರಿಸ್ಥಿತಿಯಲ್ಲಿ ಬದಲಾವಣೆ ಅಥವಾ ಕಷ್ಟ ಸಂಕಟಗಳು ಬರುವ ಸೂಚನೆ ಎಂದು ಕೆಲವು ಜನರು ಭಾವಿಸುತ್ತಾರೆ. ವೈಜ್ಞಾನಿಕ ದೃಷ್ಟಿಕೋನ. ಮುಂಗುಸಿಯು ಆಹಾರಕ್ಕೆ ಮನೆಗೆ ಬರುವುದು ಮಾತ್ರ. ಹಾವುಗಳು ಅಥವಾ ಕೀಟಗಳು ಮನೆಯ ಸುತ್ತಲೂ ಇದ್ದರೆ ಮುಂಗುಸಿ ಆ ಪ್ರದೇಶವನ್ನು ಸ್ವಾಭಾವಿಕವಾಗಿ ಭೇಟಿ ಮಾಡುತ್ತವೆ. ವೈಜ್ಞಾನಿಕ ಕಾರಣಗಳು. ಆಹಾರ ಹುಡುಕುವುದು. ಮುಂಗುಸಿಗಳು ತಮ್ಮ ಆಹಾರಕ್ಕಾಗಿ ಗುಂಪುಗಳಲ್ಲಿ ಅಥವಾ ಒಂಟಿಯಾಗಿ ಹಾವು, ಎರೆಹುಳು ಮತ್ತು ಇತರ ಸಣ್ಣ ಪ್ರಾಣಿಗಳನ್ನು ಹುಡುಕುತ್ತವೆ. ಹಾವುಗಳಿರುವ ಪ್ರದೇಶ. ನೀವು ಮನೆಯ ಸುತ್ತಮುತ್ತ ಹಾವುಗಳ ಪ್ರಾಬಲ್ಯ ಇರುವ ಸ್ಥಳದಲ್ಲಿದ್ದರೆ ಮುಂಗುಸಿಯು ಹೆಚ್ಚಾಗಿ ಕಾಣಿಸಿಕೊಳ್ಳಬಹುದು. ಏನು ಮಾಡಬೇಕು? ಮುಂಗುಸಿಯನ್ನು ನೋಡಿದಾಗ ಭಯಪಡುವ ಅಗತ್ಯವಿಲ್ಲ. ಅದು ಪ್ರಾಕೃತಿಕವಾಗಿ ನಿಮಗೆ ಅಥವಾ ನಿಮ್ಮ ಮನೆಯವರಿಗೆ ಹಾನಿ ಮಾಡುವ ಸಾಧ್ಯತೆ ಕಡಿಮೆ ಇದೆ. ನಿಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿ. ಹಾವು ಅಥವಾ ಕೀಟಗಳ ಪ್ರವೇಶವನ್ನು ತಡೆಯಿರಿ. ಮುಂಗುಸಿಯು ಮನೆಗೆ ಬರುವುದು ಕೆಲವೊಮ್ಮೆ ಕುತೂಹಲವನ್ನು ಉಂಟು ಮಾಡಬಹುದು. ಇದನ್ನು ವೈಜ್ಞಾನಿಕ ಮತ್ತು ಶ್ರದ್ಧಾ ನಿಲುವುಗಳಿಂದ ಮುಂದುವರಿಯಲು ವಿಶ್ಲೇಷಿಸಬಹುದು. ಮುಂಗುಸಿ ಮನೆಗೆ ಬರುವುದರ ಪರಿಣಾಮ. ಪ್ರಯೋಜನಕಾರಿ ಪ್ರಾಣಿ. ಮುಂಗುಸಿಗಳು ಹಾವನ್ನು ಹಿಡಿದುಕೊಳ್ಳಲು ಪ್ರಖ್ಯಾತ. ಹೀಗಾಗಿ ಮನೆಗೆ ಹಾವುಗಳ ಪ್ರಾಬಲ್ಯವಿದ್ದರೆ ಮುಂಗುಸಿ ಬರುವುದು ಸಹಾಯಕವಾಗುತ್ತದೆ. ಇವು ಕೀಟಗಳನ್ನು ಹಾಗೂ ಇತರ ಆಕ್ರಮಕ ಪ್ರಾಣಿಗಳನ್ನು ತಡೆಹಿಡುವಲ್ಲಿ ಸಹಾಯ ಮಾಡಬಹುದು. ಪರಿಸರದ ನಿರ್ವಹಣೆ. ನಿಮ್ಮ ಮನೆ ಸುತ್ತಮುತ್ತ ಹಾವುಗಳು ಅಥವಾ ಇತರ ಕೀಟಗಳು ಇರುವುದನ್ನು ತಡೆಯಲು ಬೆಳ್ಳುಳ್ಳಿ ತೈಲ ಅಥವಾ ಕೀಟ ನಿವಾರಕಗಳನ್ನು ಬಳಸಿ. ಮನೆ ಸುತ್ತಮುತ್ತ ಒಣಗಿದ ಹುಲ್ಲು, ಕಸ ಅಥವಾ ಕೀಟಗಳನ್ನು ಹತ್ತಿಕ್ಕಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ. ಹಾನಿಯಾಗದೇ ಇರುವುದಕ್ಕೆ ಕೈಗೊಳ್ಳುವ ಕ್ರಮ. ಮುಂಗುಸಿಯು ಸಾಮಾನ್ಯವಾಗಿ ಮನುಷ್ಯರ ಮೇಲೆ ಆಕ್ರಮಣಕಾರಿಯಲ್ಲ. ಇದನ್ನು ಇತಿಮಿತಿಯಾಗಿ ಬಿಟ್ಟುಕೊಡುವುದು ಉತ್ತಮ. ಅವುಗಳಿಗೆ ಹಿಡಿಯಲು ಅಥವಾ ಹಾನಿ ಮಾಡಲು ಯತ್ನಿಸಬೇಡಿ. ಪ್ರಾಕೃತಿಕ ಪರಿಸರದ ಪಾಲನೆ. ಮುಂಗುಸಿಗಳನ್ನು ಸ್ಥಳಾಂತರ ಮಾಡುವ ಅಗತ್ಯವಿಲ್ಲ.
ಅವು ತಮ್ಮ ಸ್ವಾಭಾವಿಕ ಜೀವನವನ್ನು ಹಿಮ್ಮಡಿಯಲ್ಲಿ ಸಾಗಿಸುತ್ತವೆ. ಹಾವುಗಳು ಮನೆ ಸುತ್ತಮುತ್ತ ಪ್ರಬಲವಾಗಿ ಕಂಡುಬಂದರೆ ಕೃತಕವಾಗಿ ಗದ್ದಲ ಅಥವಾ ಬೆಳಕನ್ನು ಉಂಟು ಮಾಡಿ ಹೀಗೆ ಅವುಗಳನ್ನು ದೂರ ಮಾಡಬಹುದು. ಇದು ಕೆಲವು ಜನರ ಸಾಂಪ್ರದಾಯಿಕ ನಂಬಿಕೆಯ ವಿಷಯವಾಗಿದ್ದರೂ ಇನ್ನು ಮುಂದೆ ಇದನ್ನು ವೈಜ್ಞಾನಿಕ ದೃಷ್ಟಿಯಿಂದ ನಿಸರ್ಗದ ಭಾಗವನ್ನಾಗಿ ಒಪ್ಪಿಕೊಳ್ಳುವುದು ಉತ್ತಮ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.